ನೂತನ ಮಹಾದ್ವಾರ ಮತ್ತು ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ನಿವಾಸ ಸಮಾರಂಭ. ಚಿಕ್ಕಮಗಳೂರು ಜಿಲ್ಲೆ Ajjampura ತಾಲೂಕಿನ ಬುಕ್ಕಾಂಬುದಿ ಬೆಟ್ಟಕ್ಕಾಗಮಿಸಿ ತಪಗೈದ ಲಿಂಗೈಕ್ಯ ಶ್ರೀ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಶುಭಾಗಮನದ ಶತಮಾನೋತ್ಸವ ಪ್ರಾರಂಭ ಹಾಗೂ ನೂತನ ಮಹಾದ್ವಾರ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ನಿವಾಸ ಉದ್ಘಾಟನಾ ಸಮಾರಂಭವು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಮೂವತ್ತರ ಸಮಯದಲ್ಲಿ ಶ್ರೀ ಜಗದ್ಗುರು ಪಂಚಾಚಾರ್ಯ ಧರ್ಮ ಧ್ವಜಾರೋಹಣ, ಸಾಯಂಕಾಲ ಶ್ರೀ ಪಂಚ ವಿರೂಪಾಕ್ಷೇಶ್ವರ ಸ್ವಾಮಿ ಹಾಗೂ ಪರಮ ತಪಸ್ವಿ ಯುಗಪುರುಷ ಲಿಂಗೈಕ್ಯ ಶ್ರೀ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಭಾವಚಿತ್ರ ಭವ್ಯ ಮೆರವಣಿಗೆಯ ಮಾಡಿದರು. ದಿನಾಂಕ ಇಪ್ಪತ್ಮೂರು ಹನ್ನೊಂದು ಇಪ್ಪತ್ತೈದು ಭಾನುವಾರದಂದು ನೂತನ ಮಹಾದ್ವಾರ ಹಾಗೂ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ನಿವಾಸದಲ್ಲಿ ವಾಸ್ತುಶಾಂತಿ ಪೂಜಾ ಹೋಮ ಹವನ ಮತ್ತು ತಪೋಮೂರ್ತಿಗೆ ಲಿಂಗೈಕ್ಯ ಶ್ರೀ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಮಂಗಲಮೂರ್ತಿಗೆ ಮಹಾರುದ್ರಾಭಿಷೇಕ, ಅಷ್ಟೋತ್ತರ, ಪುಷ್ಪಾಲಂಕಾರ ಮತ್ತು ಮಂಗಲಾಚರಣೆ ನಡೆಸಿ ಲಿಂಗೈಕ್ಯ ಶ್ರೀ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ನೂತನ ಮಹಾದ್ವಾರವನ್ನು ಉದ್ಘಾಟಿಸಿದರು. ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಹಾಗೂ ಶ್ರೀಮದ್ ಉಜ್ಜಯಿನಿ ಸಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಸಾನ್ನಿಧ್ಯದ ಜೊತೆಗೆ ಹಲವಾರು ಸ್ವಾಮಿಗಳು, ಮಠಾಧೀಶರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಜಿಎಚ್ ಶ್ರೀನಿವಾಸರವರು ಅಧ್ಯಕ್ಷತೆ ವಹಿಸಿದರು. ಅರಣ್ಯ ಪರಿಸರ ಖಾತೆ ಸಚಿವರು ಶ್ರೀ ಈಶ್ವರ ಖಂಡ್ರೆಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ತರೀಕೆರೆ ಶಾಸಕರು ಮಾತನಾಡಿ, ಬುಕ್ಕಾಂಬುದಿಯ ಬೆಟ್ಟಕ್ಕೆ ಬಂದು ತಪಸ್ಸು ಮಾಡಿ ನಮ್ಮೆಲ್ಲರನ್ನು ಕಾಪಾಡುತ್ತಿರುವ ಲಿಂಗೈಕ್ಯ ಶ್ರೀ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ತಪೋಕ್ಷೇತ್ರ ನಮ್ಮ ತಾಲೂಕಿನಲ್ಲಿರುವುದು ನಮ್ಮ ಸೌಭಾಗ್ಯವೇ ಎಂದು ಮಾತನಾಡಿದರು. ನಂತರದಲ್ಲಿ ಸಚಿವರು ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಈ ತಪೋಭೂಮಿಯಲ್ಲಿ ಯಾವುದೇ ಜಾತಿ ಭೇದ ಮತವಿಲ್ಲದೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಂವಹಿಸಲು ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎಂದು ಬುಕ್ಕಾಂಬುದಿಯ ಭಾಗದ ಜನರಿಗೆ ತಿಳಿಸಿದರು. ಬುಕ್ಕಾಂಬುದಿಯ ಭಾಗಕ್ಕೆ ಮೊದಲನೇ ಬಾರಿ ಬಂದಿರುವೆ, ಇಲ್ಲಿನ ಪ್ರಕೃತಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಶ್ರೀ ಎಂ ಪಿ ಎಂ ಶಾಂತವೀರಯ್ಯನವರು ಹರಪನಹಳ್ಳಿ ಇವರಿಂದ ವಿರಚಿತವಾದ ಪರಮ ತಪಸ್ವಿ ಯುಗಪುರುಷ ಲಿಂಗೈಕ್ಯ ಶ್ರೀ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ದರ್ಶನ ಕೃತಿ ಬಿಡುಗಡೆ ಮಾಡಿದರು ಹಾಗೂ ಸಾಧನೆಯ ಸಾಧಕರಿಗೆ ಗುರುರಕ್ಷೆಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಕೆ ಎಸ್ ಈಶ್ವರಪ್ಪ ಮಾಜಿ ಮುಖ್ಯಮಂತ್ರಿಗಳು, ಮಠಾಧೀಶರು, ಎಚ್ ಎಂ ಲೋಕೇಶ್ ಅಧ್ಯಕ್ಷರು ಹಾಗೂ ಶ್ರೀ ಬಿ ಎಂ ಜಗದೀಶ ನಂಜಯ್ಯನವರು, ಶ್ರೀ ಡಿ ಎ ಸುರೇಶ್ ರವರು ಹಾಗೂ ಬುಕ್ಕಾಂಬುದಿಯ ಜನತೆ, ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಷ್ಟೇ ಅಲ್ಲ, ಮೂಕ ಪ್ರಾಣಿಗಳು ಕೂಡ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಈ ಶತಮಾನೋತ್ಸವ ಸಮಾರಂಭಕ್ಕೆ ಆಗಮಿಸಿರುವಂತಹ ನಮ್ಮ ಖಂಡ್ರೆ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅವರನ್ನ.
ಸ್ಥಾಪಕರಾದಂತಹ ಪೂಜ್ಯ ಹಾನಗಲ್ ಕುಮಾರೇಶ್ವರರಿಗೂ ಸ್ಮರಿಸಿ ಇವತ್ತಿನ ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ರಂಭಾಪುರಿ ಪೀಠದ ಜಗದ್ಗುರುಗಳು ಪೂಜ್ಯ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಒಂದ್ ಸಾವಿರ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇನ್ನೋರ್ವ ಜಗದ್ಗುರುಗಳು ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಕರಿಗೆ ಅವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಅರಗುರು ಜನಮೂರ್ತಿಗಳಿಗೂ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅತ್ಯಂತ ಸಕ್ರಿಯವಾಗಿ ಪಾಲ್ಗೊಂಡಿರುವ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನನಗೆ ಅತ್ಯಂತ ಆತ್ಮೀಯರು ಆದಂತಹ ಮಾನ್ಯ ಶ್ರೀ ಜಿ ಎಚ್ ಶ್ರೀನಿವಾಸರವರೇ, ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಮುಖಂಡರು, ಮಾಜಿ ಉಪಮುಖ್ಯಮಂತ್ರಿಗಳು, ಎಲ್ಲರಿಗೂ ಆತ್ಮೀಯರು ಆದಂತಹ ಮಾನ್ಯ ಕೆ ಎಸ್ ಈಶ್ವರಪ್ಪನವರೇ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದಂತಹ ಲೋಕೇಶ್ ರವರೇ, ನಮ್ಮ ಜೀವ ವೈವಿಧ್ಯ ಮಂಡಳಿಯ ಅಧ್ಯಕ್ಷರಾದಂತಹ ವಡ್ನಾಳ್ ಜಗದೀಶ್ ರವರೇ, ಸಂತೋಷ್ ಅವರೇ, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಪೂಜ್ಯರ ಅಭಿಮಾನಿಗಳೇ, ಭಕ್ತರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಇವತ್ತಿನ ಈ ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇದು ಒಂದು ಅಪರೂಪವಾದಂತಹ ಒಂದು ಪವಿತ್ರವಾದ ಕಾರ್ಯಕ್ರಮ. ಪರಂ ಪೂಜ್ಯ ಜಗದ್ಗುರುಗಳು ಸಿದ್ಧಲಿಂಗ ಉಜ್ಜಯಿನಿ ಜಗದ್ಗುರುಗಳು ಇಲ್ಲಿ ಆಗಮನ ಮಾಡಿ ಈ ಒಂದು ಪವಿತ್ರವಾದಂತಹ ಕ್ಷೇತ್ರದಲ್ಲಿ ಅವರು ತಪಶ್ಚರ್ಯ ಮಾಡಿದಂಥದ್ದು ಇವತ್ತು ಜಗತ್ತಿನ ಉದ್ಧಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕಾಗಿ ಅವರೇನ್ ಸಾಧನೆ ಮಾಡಿದ್ದಾರೆ, ಅವರೇನ್ ಕೊಡುಗೆ ಇದೆ, ಆದರ್ಶ ಇದೆ, ಅವ್ರ ವಿಚಾರ ಇದೆ. ಇವತ್ತಿಂತ ಈ ಪವಿತ್ರ ಪುಣ್ಯ ಭೂಮಿಯಲ್ಲಿ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ನಿಮಿತ್ತ ಅವರ ಮಹತ್ವದ ಉದ್ಘಾಟನೆ ಆಗಿದೆ. ಪೂಜ್ಯ ರಂಭಾಪುರಿ ಮತ್ತು ಎಲ್ಲಾ ಜಗದ್ಗುರುಗಳ ನಿವಾಸದ ಉದ್ಘಾಟನೆ ಆಗಿದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಒಂದು ಇವತ್ತು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ ಹೇಳಿ ನಾನು ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತೇನೆ.
ಮಹಾದ್ವಾರದ ಉದ್ಘಾಟನಾ ಕಾರ್ಯಕ್ರಮ ಮತ್ತು ರಂಭಾಪುರಿ ಜಗದ್ಗುರು ಸ್ವಾಮಿಗಳ ನಿವಾಸ ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಸಾನ್ನಿಧ್ಯ ರಂಭಾಪುರಿ ವೀರ ಸಮಾನೇಶ್ವರ ಸ್ವಾಮಿಗಳು ಮತ್ತು ಉಜ್ಜಯಿನಿ ಸದ್ಧರ್ಮ ಸಿಂಹಾನೇಶ್ವರ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಇವತ್ತು ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ನೇತೃತ್ವ ವಹಿಸಿದ ರೇಣುಕಾಚಾರ್ಯ ದಿವ್ಯಸ್ವಾಮಿಗಳು ಬಾಳೆಹೊನ್ನೂರು ಶಾಖಾಮಠ ಇವರ ಪದವಿ ನಮಸ್ಕರಿಸುತ್ತಾ, ವಿರೂಪಾಕ್ಷ ಶಿವಾಚಾರ್ಯ ಸ್ವಾಮಿಗಳು ದೊಡ್ಡಮಠ ಹುಲಿಕೆರೆ ಇವರು ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಮತ್ತು ಅರಣ್ಯ ಪರಿಸರ ಖಾತೆಯ ಸಚಿವರು, ನಮ್ಮ ಜಗದ್ಗುರುಗಳ ಭಕ್ತರುಗಳು ಆದಂತಹ ಶ್ರೀ ಮಲ್ ಈಶ್ವರ ಖಂಡ್ರೆ ಅವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂತಹ ಎಲ್ಲ ಷಡಂಗಲ ಬ್ರಹ್ಮ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಭಕ್ತರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಒಂದು ಟ್ರಸ್ಟಿನ ಅಧ್ಯಕ್ಷರು, ಪದಾಧಿಕಾರಿಗಳೇ, ಪತ್ರಕರ್ತ ಮಿತ್ರರೇ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರೇ, ಭಕ್ತರೇ, ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳೇ, ಅಧ್ಯಕ್ಷರೇ ಮತ್ತು ಕಾರ್ಯಕರ್ತರುಗಳೇ, ಯಾವತ್ತೇ ಕಾರ್ಯಕ್ರಮ ನಡೆಯೋದು ತರೀಕೆರೆ ಕ್ಷೇತ್ರದಲ್ಲಿ ಎಂಥದೇ ಕಾರ್ಯಕ್ರಮಗಳನ್ನು ಬಿಟ್ಟು ಈ ಜಗತ್ತಿನ ಕಾರ್ಯಕ್ರಮಗಳಿಗೆ ನಾನು ಯಾವತ್ತೂ ಮಿಸ್ ಮಾಡದೆ ಬರ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಇವರ ಆಶೀರ್ವಾದಗಳಿಂದ ನಾವು ಶಾಸಕರಾಗಿದ್ದೀವಿ ಅಂದ್ರೆ ಇಬ್ಬರ ಆಶೀರ್ವಾದದಿಂದ ಶಾಸಕರಾಗಿದ್ದೇವೆ ಅಂದ್ರೆ ತಪ್ಪಾಗಲಾರದು. ಇವರ ಆಶೀರ್ವಾದದಿಂದ ನಾವು ಶಾಸಕರಾಗಿದ್ದೇವೆ. ಇವತ್ತು ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮಾನ್ಯ ಸಚಿವರು ಇನ್ನು ಅನೇಕ ಕಾರ್ಯಕ್ರಮಗಳು ಬೆಂಗಳೂರಲ್ಲಿ ಇರೋದ್ರಿಂದ ಮತ್ತು Ajjampuraದಲ್ಲಿ ಇರೋದ್ರಿಂದ ಅವರು ತುರ್ತಾಗಿ ನಿರ್ಗಮಿಸಬೇಕು ಅಂತ ಇರ್ತಾ ಇದ್ದಾರೆ. ಅದರಿಂದ ಉದ್ಘಾಟನೆ ನಂತರ ನಾವು ಮಾತಿನ ನಂತರ ಮಾತಾಡಿ ಇಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ಇವತ್ತು ನಿಮ್ಗೆಲ್ಲ ಗೊತ್ತೇ ಇದೆ, ಜನವರಿ ಐದು, ಆರು, ಏಳನೇ ತಾರೀಕು ನಮ್ಮ ದೇಶದಲ್ಲಿರ್ತಕ್ಕಂಥ ಪಂಚಪೀಠದ ಜಗದ್ಗುರುಗಳು ಈ ಒಂದು ಬುಕ್ಕಾಂಬುದಿಗೆ ತಪಸ್ಸುಗಳ ಮಾಡಿದ ಈ ನಾಡಿಗೆ ಬಂದು ಆ ದಿನ ಮೊದಲನೇ ದಿನ ಸಾಮೂಹಿಕ ವಿವಾಹ ಮಹೋತ್ಸವ ಇರ್ತದೆ, ಎರಡನೇ ದಿನ ಅಡ್ಡಪಲ್ಲಕ್ಕಿ ಮಹೋತ್ಸವ ಇರ್ತದೆ ಮತ್ತು ಮೂರನೇ ದಿನ ಅನುಷ್ಠಾನ ಶತಮಾನೋತ್ಸವ ಕಾರ್ಯಕ್ರಮ ಇರುತ್ತೆ. ಮತ್ತು ಆರನೇ ಏಳನೇ ತಾರೀಕು ನಮ್ಮ ರಂಭಾಪುರಿ ಮಹಾಸ್ವಾಮಿಗಳ ಜಗದ್ಗುರುಗಳ ಹುಟ್ಟುಹಬ್ಬ ಕೂಡ ಅವತ್ತಿರುತ್ತದೆ ಅನ್ನೋ ಮಾತುಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಡಿಸೆಂಬರ್ ಇಪ್ಪತ್ತನೇ ತಾರೀಕಿಂದ ಉಜ್ಜಯಿನಿಯಿಂದ ಉಜ್ಜಯಿನಿ ಜಗದ್ಗುರುಗಳು ಪಾದಯಾತ್ರೆ ಮುಖಾಂತರ ಇಲ್ಲಿಗೆ ಜನವರಿ ಒಂದನೇ ತಾರೀಕು ಬರ್ತಾ ಇದ್ದಾರೆ. ಅವರೊಂದಿಗೆ ಸಾವಿರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ತುಂಬಾ ಜನ ಇಲ್ಲಿರ್ತಕ್ಕಂಥವರೇ ನೋಡಿಲ್ಲ. ಐದು ಜನ ಸೇರ್ಕೊಂಡ್ರೆ ಇದು ಕಾರ್ಯಕ್ರಮ ಮೊನ್ನೆ ಬೀರೂರಿಗೆ ಬಂದಿದ್ದು, ಅದು ಬಿಟ್ರೆ ತುಂಬಾ ವರ್ಷಗಳ ಹಿಂದೆ ಬಂದೇ ಇಲ್ಲ ನಮಗೆ ಗೊತ್ತಿರ್ತಕ್ಕಂಥದ್ದು. ಈ ಭೂಮಿಯ ಈ ಜನರ ಒಂದು ಕೃಪಾ ಕಟಾಕ್ಷ ಇರೋದ್ರಿಂದ, ಆಶೀರ್ವಾದದಿಂದ ಅವರು ಎಲ್ಲರೂ ಕೂಡ ಇಲ್ಲಿ ಬಂದು ಬರ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಹೇಳ್ತಾ ಆ ಒಂದು ಬೃಹತ್ ಕಾರ್ಯ, ಸುಮಾರು ಲಕ್ಷಾಂತರ ಜನ ಸೇರ್ತಕ್ಕಂಥ ಬೃಹತ್ ಕಾರ್ಯ ಇದೆ. ಎಲ್ಲರೂ ಸೇರಿ ಮಾಡಬೇಕಾದಂತ ಕಾರ್ಯಕ್ರಮ, ಭಕ್ತಾದಿಗಳೆಲ್ಲ ಸೇರಿ ಎಲ್ಲರೂ ಸೇರಿ ಉಜ್ಜೃಂಭಣೆಯಿಂದ ಈ ಕಾರ್ಯಕ್ರಮಗಳನ್ನ ಮಾಡುವ ಅಂತ ಹೇಳ್ತಾ ಇವತ್ತು ಏನು ಉಜ್ಜಯಿನಿ ಗುರುಗಳು ತಪಸ್ಸು ಮಾಡಿದ್ರಿಂದ ಈ ಪಂಚಪೀಠಗಳು ಉಳಿದು ಅನ್ನೋ ಮಾತುಗಳನ್ನ ನಮ್ಮ ಜಗದ್ಗುರುಗಳು ಹೇಳ್ತಾ ಇದ್ದಾರೆ. ಅನೇಕ ಶಾಪಗಳು ಈ ಊರಿಗೆ ಒಳ್ಳೇದಾಗಬೇಕು ಅನ್ನತಕ್ಕಂಥ ಒಂದು ಸಂಕಲ್ಪದಿಂದ ತಪಸ್ಸನ್ನ ಮೂರು ತಿಂಗಳ ಗಂಟೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಅದರಿಂದ ಈ ಭಾಗದ ಜನರು ತುಂಬಾ ಚೆನ್ನಾಗಿದ್ದಾರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತಪ್ಪಾಗಲಾರ್ದ ಗುರುಗಳ ಆಶೀರ್ವಾದದಿಂದ ಇದ್ದಾರೆ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಿಂದೆ ಶಾಸಕ ಆಗಿದ್ದಾಗ ತರೀಕೆರೆಯಲ್ಲಿ ನಾವು ರಂಭಾಪುರಿ ಸ್ವಾಮಿಗಳ ಅಡ್ಡಪಲ್ಲಕ್ಕಿ ಉತ್ಸವವನ್ನ ಆಚರಿಸಿದ್ವಿ. ಅವ್ರು ಹೇಳ್ತಾ ಇದ್ರು, ಯಾರು ಕೂಡ ತರೀಕೆರೆಯಲ್ಲಿ ಮಾಡೇ ಇರಲಿಲ್ಲ, ಹಿಂದೆ ತುಂಬಾ ವರ್ಷಗಳ ಹಿಂದೆ ಮಾಡಿದ್ರು, ನಲವತ್ತೈದು ವರ್ಷದಿಂದ ಮಾಡಿದ್ರು, ಮತ್ತೆ ಯಾರು ಮಾಡಿರಲಿಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ರು. ಅದನ್ನ ತರೀಕೆರೆಯಲ್ಲಿ ಉದ್ಯಮದಿಂದ ಎರಡು ದಿನದ ಕಾರ್ಯಕ್ರಮವನ್ನ ಅಡ್ಡಪಲ್ಲಕ್ಕಿ ಉತ್ಸವ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ತರೀಕೆರೆಯಲ್ಲಿ ಏರ್ಪಡಿಸಿದ ಮೇಲೆ ಗೊತ್ತಿರ್ತಕ್ಕಂಥ ವಿಚಾರ. ಇವರುಗಳು ಇವರೆಲ್ಲರೂ ಕೂಡ ಸಮಾಜದ ಉದ್ಧಾರಕ್ಕೋಸ್ಕರ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮಕ್ಕೆ ವಿಶ್ವಕ್ಕೆ ಶಾಂತಿ ಇರತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸಾಹಿತ್ಯ ಸಮೃದ್ಧಿ ಸಮೃದ್ಧವಾಗಲಿ, ಶಾಂತಿ ಸಮೃದ್ಧಿ ಸರ್ವರಿಗೆ ಆಗಲಿ ಅಂತಕ್ಕಂಥ ವೇದ ಘೋಷಗಳಿಂದ ಇವರು ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತೇನಾದ್ರೂ ನಮ್ಮ ಜನಾಂಗದಲ್ಲಿ ಒಗ್ಗಟ್ಟಿದೆ ಅಂದ್ರೆ ಈ ಸ್ವಾಮಿಗಳ ಕೃಪಾಶೀರ್ವಾದದಿಂದ ಎಲ್ಲರಿಂದ ಒಗ್ಗಟ್ಟಿದೆ ಅಂತ ಮಾತು ಹೇಳ್ತಾ, ಇವತ್ತು ಸಾಲುಮರದ ತಿಮ್ಮಕ್ಕ ಏ ವೃಕ್ಷ ಮಾತೆ ಅಂತ ಹೇಳ್ತೀವಿ, ಅವರು ನಿಧನರಾಗಿದ್ದಾರೆ. ಅವರ ಹೆಸರಲ್ಲಿ ಉದ್ಯಾನವನವನ್ನ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ನಾನು ವಿಧಾನಸಭೆಯಲ್ಲಿ ನಮ್ಮ ಕ್ಷೇತ್ರಕ್ಕೂ ಉದ್ಯಾನವನವನ್ನು ಕೇಳಿದ್ವಿ, ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಇದಕ್ಕೆ ಜಾಗವನ್ನ ಇಲ್ಲೇ ಉಳಿಸ್ಕೊಂಡ ಹತ್ರ ದೊಡ್ಡ ಜಾಗವನ್ನು ಗುರುತಿಸಿದ್ದಾರೆ. ಅದನ್ನ ಇವತ್ತು ಚರ್ಚಿಸಿ ಸಭೆಯಲ್ಲಿ ಅವರು ಅದನ್ನ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಕೂಡ ನನಗಿದೆ ಅಂತ ಮಾತಾಡ್ತಾ, ದೊಡ್ಡದ ಮಾಡ್ಬೇಕು, ದೊಡ್ಡ ಅರಣ್ಯ ಇರ್ಬೇಕಾದ್ರೆ ಅರಣ್ಯದ ಜಾಗವನ್ನ ನಾವು ಈಗಾಗಲೇ ಗುರುತಿಸಿದ್ವಿ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ರು. ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತೇವೆ. ಅನೇಕ ಸಮಸ್ಯೆಗಳು ಪ್ರಾಣಿ ಮತ್ತು ಮಾನವ ಸಂಘರ್ಷಗಳು ನಡೀತಾ ಇದೆ. ಮೊನ್ನೆ ಕುಡ್ಲೂರಿನಲ್ಲಿ ಒಂದು ಚಿರತೆ, ಒಂದು ಐದು ವರ್ಷದ ಮಗು ಬಾಲಕಿ ತೆಗೆದುಕೊಂಡೋಗಿ ಅದು ಸಾವನ್ನಪ್ಪಿತು. ಮುಂಚೆ ಎಲ್ಲ ನಾನು ಶಾಸಕ ಆದ್ರೆ ಐದು ಲಕ್ಷ ಕೊಡ್ತಾ ಇದ್ರು ಪ್ರಾಣಿ, ಮನುಷ್ಯ ಸತ್ತರೆ, ಆಮೇಲೆ ಹತ್ತು ಲಕ್ಷ ಮಾಡಿದ್ರು. ನಮ್ಮ ಮಂತ್ರಿಗಳು ಇಪ್ಪತ್ತು ಲಕ್ಷ ಈ ಕೆಲವೇ ದಿನಗಳಿಂದ ಮುಂಚೆ ಆದೇಶ ಮಾಡಿ ಇಪ್ಪತ್ತು ಲಕ್ಷವನ್ನ ಪ್ರಾಣ ಕೊಡಬೇಕು ಅಂತಕ್ಕಂಥ ಒಂದು ಆದೇಶದ ಮೇಲೆ ಇಪ್ಪತ್ತು ಲಕ್ಷ ಹಣವನ್ನ ಚೆಕ್ ಅನ್ನ ಅವರಿಗೆ ನಾವು ಆ ತಾಯಿಗೆ ವಿತರಣೆ ಮಾಡಿದ್ವಿ ಅನ್ನೋ ಮಾತುಗಳನ್ನು ಹೇಳ್ತಾ, ನಮ್ಮ ರಾಜ್ಯದಲ್ಲಿ ಬಹಳ ಅತ್ಯುತ್ತಮವಾಗಿ ಪ್ರಾಮಾಣಿಕವಾಗಿ ಇರುವ ಕೆಲವೇ ಮಂತ್ರಿಗಳಲ್ಲಿ ನಮ್ಮ ಈಶ್ವರ ಖಂಡ್ರೆ ಮಂತ್ರಿಗಳು ಅಂದ್ರೆ ತಪ್ಪಾಗಲಾರದು. ಅವರಿಗೆ ತುಂಬಾ ಕೊಟ್ಟಂತ ಜವಾಬ್ದಾರಿಯನ್ನ ತುಂಬಾ ಜವಾಬ್ದಾರಿಯುತವಾಗಿ ಎಲ್ಲಾ ಕಡೆ ಪ್ರಯಾಣ ಮಾಡಿ ಪ್ರವಾಸಗಳನ್ನು ಮಾಡಿ ನಡೆಸ್ಕೊಂಡ್ ಬರ್ತಿರೋದು ನಿಜವಾಗ್ಲೂ ಕೂಡ ಇವತ್ತು ಅರಣ್ಯ ಇಲಾಖೆಗೆ ಒಂದು ಇದಾಗಿದೆ, ವರವಾಗಿದೆ. ಇವರಿಗೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಉಜ್ವಲ ಭವಿಷ್ಯ ಇದೆ. ರಾಜ್ಯದ ಚಿಕ್ಕಾಣಿರ್ತಕ್ಕಂಥ ಎಲ್ಲ ಅವಕಾಶಗಳು ಅವ್ರಿಗೆ ಇದಾವೆ. ದೇವರು ಅವ್ರಿಗೆ ಕರುಣಿಸಲಿ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸರ್ಕಾರ.